Surprise!
ಅಪ್ಪಿ, ಜ್ಯೂಸ್ ಮಾಡ್ತೀಯಲ್ಲ, ಆ ಮಿಷಿನ್ ಎಷ್ಟು ರೂಪಾಯಿ ರೇಟ್?
ಹಾಂ. ಹಾಂ. 7,000.
8,000?
ಏಳು.
7,000.
ಹಾಂ.
ಒಂದು ದಿನಕ್ಕೆ ಎಷ್ಟು ದುಡಿತೀಯ?
ಒಂದು ದಿವಸಗೆ 3,000 ಮಾಡ್ತೀವಿ, 1,500 ಹೊಡಿತೀನಿ.
1,500ರಿಂದ 3,000. ಎಷ್ಟು ಉಳಿಯುತ್ತೆ ನಿನಗೆ ಒಂದು ದಿನಕ್ಕೆ?
ಒಂದಿನಾಗ 1,500 ಹೊಡಿತೀವಿ.
ದಿನಕ್ಕೆ 1,500.
ಹಾಂ. ತಿಂಗ್ಳಿಗೆ ಲಕ್ಷ ಮೇಲೆ ಹೋಗ್ತೀನಿ.
ತಿಂಗಳಿಗೆ 1 ಲಕ್ಷ ದುಡಿತೀಯಾ?
ಲಕ್ಷ ಮೇಲೆ.
ಲಕ್ಷ ಮೇಲೆ. ಸೂಪರ್ ಮತ್ತೆ. ಯಾವ ಸಾಫ್ಟ್ವೇರ್ ಇಂಜಿನಿಯರ್ ದುಡಿತಾರೆ ಹೇಳಪ್ಪ ನಿನ್ನಷ್ಟು?
ಏನಪ್ಪ?
ನೋಡಕ್ಕ ನೋಡು, ಒಂದ್ ನಾಲ್ಕು ಹಣ್ಣು.
ನಮಗೆ ಕೆಲಸ ಕೊಡ್ತೀಯನ ಇಲ್ಲಿ?
ಏ ಇಲ್ಲಪ್ಪ, ನಾನು ಒಬ್ಬನೇ ಸಾಕಾಗಿ.
ಒಬ್ಬನಿಗೆ ಸಾಕ?
ಸರ್, ದೂರಿಂದ ಮಾಡ ಬಂಡಿ. ಬರೇ ನೋಡಕ್ಕೆ ನಾಲ್ಕು ಹಣ್ಣಿಲ್ಲ, 1.5 ಲಕ್ಷ ಸಂಬಳ.
ಎಲ್ಲ ಖಾಲಿ ಆಗಿದೆ, 3 ಕ್ವಿಂಟಲ್ ಹಣ್ಣು ಆಗಿದೆ ನಾನು.
3 ಕ್ವಿಂಟಲ್ ಹಣ್ಣು ಹಾಕಿದಾರಂತೆ. ಇವತ್ತು ಒಂದೇ ದಿನ ಎಲ್ಲ ಖಾಲಿ ಆಗೈತೆ.
1.5 ಲಕ್ಷ
ತಿಂಗಳಿಗೆ 1.5 ಲಕ್ಷ ದುಡಿತಾನೆ ನೋಡ್ರಿ ಅವನು.
ನೋಡಕ್ ಹೆಂಗಿದೆ ನೋಡು ಪ್ಯಾಂಟ್.
ಕೆಲಸ ಮಾಡಿ ಹೆಂಗೆ ಸಾಕ್ಬೇಕು.
ಮದುವೆ ಆಗಿಲ್ಲನಾ?
ಏ ಇಲ್ಲ, 15 ವರ್ಷ ಅಷ್ಟೇ ನನಗೆ.
ನಿನಗಿನ್ನೂ 15 ವರ್ಷ.
ಹಾಂ.
15 ವರ್ಷಕ್ಕೆ 1.5 ಲಕ್ಷ ದುಡಿತೀಯಾ?
ಮತ್ತೆ ಶಾಲೆಗೆ ಹೋಗಿಲ್ಲ ನಾನು.
ಓ ಸೂಪರ್.
ನಾಲ್ಕು ಕ್ಲಾಸ್ ಅಷ್ಟೇ ನಾನು.
4ನೇ ಕ್ಲಾಸ್ ಓದಿದೀಯಾ? ಈ ವಿದ್ಯೆ ನಿನಗೆ ಯಾರು ಹೇಳ್ಕೊಟ್ಟಿದ್ದು?
ನಮ್ಮಣ್ಣ.
ನಿಮ್ಮಣ್ಣ. ಮನೆಗೆ ಎಷ್ಟು ಕೊಡ್ತೀಯ ತಿಂಗಳಿಗೆ ದುಡ್ಡು?
ತಿಂಗಳಿಗೆ ನಾವು ಕೊಡಲ್ಲ, ನಮ್ಮಣ್ಣ ಎಷ್ಟು ಕೊಡ್ತೇ ಗೊತ್ತಿಲ್ಲ.
ನೀನು ಕೊಡ್ತೀಯಿಲ್ಲ ನಿಮ್ಮ ಅಪ್ಪ ಅಮ್ಮಂಗೆ?
ನಮ್ಮಣ್ಣ ಹಾಕ್ತಾರೆ.
ನೀನೇನು ದುಡ್ಡು ಕೊಡಲ್ಲ ನಿಮ್ಮ ಮನೆಗೆ?
ಇಲ್ಲ.
ಮತ್ತೆ ಏನು ಮಾಡ್ತೀಯ ದುಡ್ಡೆಲ್ಲ ಅಷ್ಟೊಂದು?
ನಾವು ಎಷ್ಟು ಸೈಡ್ ಮಾಡಿ ಮಾಡಿ ನಮ್ಮ ಅಣ್ಣ ಕೈಯಾಗ ಕೊಡೋದು.
ನಿಮ್ಮ ಅಣ್ಣನ ಕೈಯಲ್ಲಿ ಕೊಡ್ತೀಯ ದುಡ್ಡೆಲ್ಲ?
ಹಾಂ.
ರಾಣಿ ರಾಣಿ. ಅಪ್ಪೆ ಓಯ್ ಅಪ್ಪೆ, ಬಂಡಿ ಎಲ್ಲಿರೋದು ನೀನು?
ಹೊನ್ನಾಳಿ.
ಬಂಡಿ.
ಬಂಡಿ ಇಲ್ಲೇ ದೇವ್ರ ಬಿಟ್ಟು.
ನಿನ್ನ ಸ್ವಂತ ಊರು ಯಾವುದು?
UP.
UP, Uttar Pradesh.
ಹಾಂ, ಇನ್ನೊಂದು ಬೇಕಣ?
ಸಾಕಪ್ಪಿ, ಸಾಕಣ. ಜ್ಯೂಸು ತುಂಬ ಚೆನ್ನಾಗಿತ್ತು.
ಸಂತೂರ್ UP. ಇಲ್ಲಿ ಬಂದೆ 3 ವರ್ಷ ಆಯ್ತು ನನಗೆ.
ಹಿಂಗೆ ಇಲ್ಲಿ ಬಂದು 3 ವರ್ಷ ಆಯಿತಾ?
ಹಾಂ.
ನಾನು ಲಾಸ್ಟ್ 2 ಇಯರ್ಸ್ ಬ್ಯಾಕ್ ನಿಂದೊಂದು ಇನ್ಸ್ಟಾಗ್ರಾಮ್ ವೀಡಿಯೋ ಮಾಡಿದ್ದೆ.
ಹೌದಾ?
1 ಮಿಲಿಯನ್ಸ್ ವ್ಯೂ ಬಂದೈತೆ. 1 ಮಿಲಿಯನ್ನು, 1 ಮಿಲಿಯನ್ ವ್ಯೂಸು.
1 ಮಿಲಿಯನ್.
ಲಕ್ಷ ಸೋಸ ಅವರ.
ಬಂದಿಲ್ಲ, ಏನು ಮಾಡೋಣ ಮತ್ತೆ?
ತೋರಿಸ್ಲಾ?
ಹಾಂ.
ತಡಿ ತೋರಿಸ್ತೀನಿ.
ಕಷ್ಟ ಬಂದಿದೆ ಕರೆಕ್ಟು, ಬಹಳ ಗಟ್ಟಿಯಾಗಿ ನಿಂತ್ಕೊಳ್ಳಿ. ಸಮಸ್ಯೆಗಳಿರುತ್ತೆ ಕರೆಕ್ಟ್, ಕಷ್ಟ, ಸಾಲ ಇರ್ಬೋದು, ಸಾಲಗಾರ ಬಂದು ಕೇಳ್ಬೋದು, ಮನೇಲಿ ಊಟಕ್ಕೆ ಕಷ್ಟ ಇರ್ಬೋದು, ಎಲ್ಲ ಇರ್ಬೋದು. ಖಂಡಿತ ಒಂದು ಒಳ್ಳೆ ಕಾಲ ಬರುತ್ತೆ. ದಯವಿಟ್ಟು ಏನೋ ಇದನ್ನ ಕಳ್ಕೊಂಬೇಡಿ, ಹೋಪ್ಸನ್ನ. ಖಂಡಿತ ಈ ಒಂದು ಟೈಮಲ್ಲಿ ನೀವು ದೃಢವಾಗಿ ನಿಂತ್ಕೊಳ್ಳಿ, ಒಂದು ಒಳ್ಳೆ ಕಾಲ ಬರುತ್ತೆ.
ಅಡಿಕಿತ್ತಡಿ ನಡಿಗೆ ಅಡಿಕಿತ್ತಡಿ, ಅಡಿಕಿತ್ತಡಿ ನಡಿಗೆ ಅಡಿಕಿತ್ತಡಿ, ಗತಿಸದಿರುಗತದ ಕಡೆಗೆ ಗಮನಿಸು ನೀ ಧರೆಯ ನಡಿಗೆ, ಗತಿಸದಿರುಗತದ ಕಡೆಗೆ ಗಮನಿಸು ನೀ ಧರೆಯ ನಡಿಗೆ. ಭೂಗರ್ಭ ಸೇರಿದವರು ಮಾತ್ರ ತಾಯ ಗರ್ಭ ತಲುಪುವರು. ಭೂಗರ್ಭ ಸೇರಿದವರು ಮಾತ್ರ ತಾಯ ಗರ್ಭ ತಲುಪುವರು. ಬೀಜ ಬಿಟ್ಟು ಹೊರಟ ಸಸಿ ಬೀಜ ಮತ್ತೆ ಸೇರಲಹುದೇ? ಬೀಜ ಬಿಟ್ಟು.